ವೈಫ್ ಆಗಿ ನನ್ನ ಲೈಫ್ನಲ್ಲಿ ಬರ್ತೀಯ ಅನ್ಕೊಂಡಿದ್ದೆ, ಲಿಫ್ಟ್ ಕೊಟ್ಟು ಲೆಫ್ಟ್ ಆದಂಗೆ ಬಿಟ್ಟೋಗ್ತೀಯ ಅನ್ಕೊಂಡಿರ್ಲಿಲ್ಲ ಕಣೆ, ಅನ್ಕೊಂಡಿರ್ಲಿಲ್ಲ. ಬೇಡರ ಹುಡುಗನ ಮುದ್ದಿನ ಚಿನ್ನ, ಮರಿಬೇಡ ಗೆಳತಿ ನನ್ನ. ಮನಸರ ಮಾಡಿನ ಪ್ರೀತಿ ನಾನ, ಕಣ್ಣಗ ಮಣ ಹೊಗದೇನ. ನನ್ನ ಮನದಾಗ ನಿನ್ನ ತುಂಬಿಕೊಂಡೇನ, ದಿನನಿತ್ಯ ನಿನ್ನ ಚಿಂತೆ ನಾ ಮಾಡತೇನ. ದೇವನಾಯಕನ ಪ್ರೀತಿ ನೀ ಮರತೇನ, ನಂಬಿದ ಹೃದಯಕ ಬೆಂಕಿ ಹಚ್ಚೋದೇನ. ಒಳ್ಳೆ ಹುಡುಗನ ತಲೆ ಕೆಡಿಸಿದಿ ನೀನ. ಬೇಡರ ಹುಡುಗನ ಮುದ್ದಿನ ಚಿನ್ನ, ಮರಿಬೇಡ ಗೆಳತಿ ನನ್ನ. ಮನಸರ ಮಾಡಿನ ಪ್ರೀತಿ ನಾನ, ಕಣ್ಣಗ ಮಣ್ಣು ಹೊಗದೇನ. ಊರಾಗ ಹುಲಿತರ ಮೆರಿತೆ ನಾನ ಜೋರ, ನಿನ್ನ ಬಲಿಯಾಗ ಬಿದ್ದಿನಿ ಪೂರ. ನಿನ್ನ ಮ್ಯಾಲ ಎಟನೆದರ ಪ್ರೀತಿ ಮಾಡೇನಿ ಮನಸಾರ, ಬಿಟ್ಟ ಹೋಗಿದಿ ಗೆಳತಿ ದೂರ. ದಿನ ಬರತನೆ ಹುಡುಗಿ ನಾ ನಿಮ್ಮೂರಿಗೆ, ನನ್ನ ನೋಡಿ ನಗುವಾಕಿ ನೀನು ತಿರುಗಿ. ನೀ ಕೊಡುವ ಸ್ಮೈಲಿಗೆ ನಾ ಹೋಗಿನ ಸೊರಗಿ, ನನ್ನ ಹೃದಯ ಕದ್ದಿಲ್ಲ ಹೋ ನನ್ನ ಬೆಡಗಿ. ನನ್ನ ಮನದಾಗ ಕುಂತಿ ಹುಡುಗಿ, ಬರಲಿಲ್ಲ ಗೆಳತಿ ನನ್ನ ಜೋಡಾಗಿ. ಪ್ರೀತಿ ಸಿಗಲಿಲ್ಲ ಗೆಳತಿ ಕಡಿಗಿ, ಮನದಾನ ಮಲ್ಲಿಗಿ. ಗೆಳತಿ ಹೇಳಿದಿ ನಿನ್ನ ಮದುವಿಗಿ, ಬಾ ಅಂತ ಗೆಳೆಯರ ಜೊತೆಗೆ.
ಸ್ಪೆಂಡರ ಗಾಡಿಯ ಮ್ಯಾಗ ಕುಡಿ ತಿರುಗೇವ ನಾವಾಗ, ಕರಕೊಂಡ ತಿರುಗಿ ನಿನ್ನ ಜಾತ್ರ್ಯಾಗ. ಯಾದಗಿರಿ ಮುಷ್ಟೂರಾಗ ಹನುಮಂತನ ಗುಡಿಯಾಗ ಕೂಡ್ಯಾವ ಗೆಳತಿ ನಾವಾಗ. ಮೈಲಾಪುರ ಕೌಳೂರ ಜಾತ್ರೆಯ ಒಳಗ ಎಲ್ಲೆನ್ನುವ ಸರ ಕೊಡಿಸನ ನಾನ ನಿನಗ. ಅದನ್ನೆಲ್ಲ ಮರತ ನೀ ಹೋಗಿದೆ ಹೆಂಗ? ನಿನ ನೆನಪ ಕಾಡತಾವ ಮನದಾಗ ನಂಗ. ದೇವನ ಪ್ರೀತಿ ಬ್ಯಾಡತೇನ, ಕಣ್ಣಿಗೆ ಕಾಣದಂಗ ದೂರಾದೇನ. ಮುಷ್ಟೂರ ಹುಡುಗನ ಪ್ರೀತಿಯ ಕೂನ ಕೊನೆತನ ಹಿಡಿಲಿಲ್ಲ ನೀನ. ದೇವನ ಮರತಿದಿ ಗೆಳತಿ ನೀನ, ದಿನ ನಿನ್ನ ಚಿಂತೆ ಮಾಡತೇನ. ಮದುವೆಯಾಗಿ ಜೋರ ನನ್ನಿಂದ ಆಗಿದಿ ದೂರ, ನೆನಪ ಬರಲಿಲ್ಲನ ಚೂರ. ಮ್ಯಾಗಿನ ದೇವ್ರ ಸರಿ ಬರದಿಲ್ಲ ಹಣೆ ಬಾರ, ಗೆಳತಿ ಆಗಲಿಲ್ಲ ನನಗ ಸಾರ. ನಿನ ಗಂಡನ ಬೆನ್ನ ಹಿಡದ ನೀ ಹೋದೆಲ್ಲ, ಮನಸ ಕಲ ಮಾಡಿಕೊಂಡ ನೀ ಕುಂತೆಲ್ಲ. ನಿನ ಚಿಂತಿ ಮಾಡತನ ರಾತ್ರಿ ಹಗಲ, ನನ್ನ ಬಿಟ್ಟು ಗೆಳತಿ ನೀ ದೂರಾದೆಲ್ಲ. ಗೆಳತಿ ನೀ ನನ್ನ ಮರೆತೆಲ್ಲ, ನಂಬಿಸಿ ಚುಚ್ಚಿದಿ ಚೂಪನ ಕಲ್ಲ. ನನ್ನ ಜೀವನದ ಸಂಗತಿ ನೀನ, ನಿನ್ನ ಪ್ರೀತಿ ಮಾಡೇನಿ ನಾನ. ಮೊದಲ ಪ್ರೀತಿಸಿದ ದೇವತೆ ನೀನ, ಮರಿಬೇಡ ಗೆಳತಿ ನನ್ನ.
ಹತ್ತಿ ಬಿಡಸಾಗ ಹೊಲದಾಗ ನಿನ್ನ ಹುಡುಕುತ್ತ ಬಂದಾಗ ನನ್ನ ಕಣ್ಣಿಗೆ ಬಿದ್ದಿ ಹಾಗ. ಕಲು ಹೋಗದೆ ನಾ ನಿನಗ, ಸ್ಮೆಲ ಕೊಟ್ಟಿ ನೀ ನನಗ, ಪೂರ್ತಿ ಬೀಳಿಸಿದಿ ನಿನ್ನ ಬಲಿಯಾಗ. ವಾಲ್ಮೀಕಿ ಹುಡುಗನ ನೀ ಕೊಂದಿದಿ, ಬಡವರ ಹುಡುಗನ ಪ್ರೀತಿಗೆ ಬೆಂಕಿ ಹಚ್ಚಿದಿ. ಪ್ರೀತಿ ಮಾಡುವಾಗ ಮರಿದುಲ್ಲಂತ ಹೇಳಿದಿ, ಅದನ್ನೆಲ್ಲ ಮರೆತ ಗಂಡನ ಮನೆಗೆ ಹೋದಿ. ಗಂಡು ಮೆಟ್ಟಿದ ಮುಷ್ಟೂರ ಹುಡುಗ, ಹುಟ್ಟಿ ಬಂದಿನಿ ವಾಲ್ಮೀಕಿ ಕುಲದಾಗ. ಬೇಡರ ಹುಡಗನ ಮುದ್ದಿನ ಚಿನ್ನ, ಮರಿಬೇಡ ಗೆಳತಿ ನನ್ನ. ಮನಸರ ಮಾಡೇನ ಪ್ರೀತಿ ನಾನ, ಕಣ್ಣಾಗ ಮಣ್ಣು ಹೊಗದೇನ. ಗಿಳಿ ಬಣ್ಣ ನೋಡಕ ಹಸಿರ, ನೀನಂದರ ನನ್ನ ಉಸಿರ. ಎದಿ ಮ್ಯಾಲ ಬರಸೇನಿ ನಿನ್ನ ಹೆಸರ. ಕಣ್ಣಾಗ ತುಂಬ್ಯವ ನೀರ, ಹರದೊಂಟರು ನೋಡ ಜೋರ. ಕನಿಕರ ಬರಲಿಲ್ಲ ನಿನಗ ಚೂರ. ಮುಷ್ಟೂರ ಊರ ಹೊಳೆಯ ದಂಡಿಯ ಮ್ಯಾಲ ಕೂಡಿ ಮಾತಾಡೆವ ನಾವು ರಾತ್ರಿ ಹಗಲ. ಎಷ್ಟೇ ಬೇಡಿದರೂ ನಂಗ ನೀ ಸಿಗಲಿಲ್ಲ, ಬೆರೆದವನ ಕೈ ಹಿಡಿದು ನೀ ಹೋದೆಲ್ಲ. ನನ್ನ ಮಾತಿಗೆ ನೀ ಬೆಲೆ ಕೊಡಲಿಲ್ಲ, ಪೂರ ನನ್ನ ಮರತಿಯಲ್ಲ. ಬೇವು ಕಾಶಿ ನನ್ನ ಜೋಡಿ ಗೆಳೆಯರ, ಮುಷ್ಟೂರಿನ ಸರ್ದಾರ. ಅವನ ಸಾಹಿತ್ಯ ಕೇಳಿದರ ಬರತವ ಕಣ್ಣಾಗ ನೀರ.
ವಾಲ್ಮೀಕಿ ಹುಡುಗನ ಗೆಳತಿ, ಆಗಲಿಲ್ಲ ನೀ ನನ್ನ ಒಡತಿ. ದೇವನ ಪ್ರೀತಿ ಹೆಂಗರ ಮರಿತಿ, ದಿನ ಆತತೈತಿ ನಿನ್ನ ಚಿಂತಿ, ಆಗಲಿಲ್ಲ ಬಾಳ ಸಂಗಾತಿ, ನಿನ್ನ ನೆನಪ ದಿನ ಕಾಡತೈತಿ. ಕುಂಟನೋರ ಮನೆತನ ದುಡುಗನ ಸಾಹಿತ್ಯ ಚಿನ್ನ, ಕಾಶಿ ನಾಯಕರುಡುಗ ಸಾಹಿತ್ಯ ಬರೆದಾನ. ಕಾಶಪ್ಪನ ಸಾಹಿತ್ಯ ಕೇಳ ನೀನ, ಮುಷ್ಟೂರ ಊರನ ಒತ್ತ ಮಿರ್ಶಾನ. ಬಸ್ಸು ಅಂಬಿಗರ ಗಾಯನ, ತಿಂದಂಗ ನೋಡ ಸಿಹಿಯ ಜೇನ. ಬೇಡರ ಹುಡುಗನ ಮುದ್ದಿನ ಚಿನ್ನ, ಮರಿಬೇಡ ಗೆಳತಿ ನನ್ನ. ಮನಸರ ಮಾಡಿನ ಪ್ರೀತಿ ನಾನ, ಕಣ್ಣಾಗ ಮಣ್ಣು ಹೊಗದೇನ. ನನ್ನ ಮನದಾಗ ನಿನ್ನ ತುಂಬಿಕೊಂಡೇನ, ದಿನನಿತ್ಯ ನಿನ್ನ ಚಿಂತಿ ನಾ ಮಾಡತೇನ. ದೇವನಾಯಕನ ಪ್ರೀತಿ ನೀ ಮರತೇನ, ನಂಬಿದ ಹೃದಯಕ ಬೆಂಕಿ ಹಚ್ಚೋದೇನ. ಒಳ್ಳೆ ಹುಡುಗನ ತಲಿ ಕೆಡಿಸಿದಿ ನೀನ. ಬೇಡರ ಹುಡುಗನ ಮುದ್ದಿನ ಚಿನ್ನ, ಮರಿಬೇಡ ಗೆಳತಿ ನನ್ನ. ಮನಸರ ಮಾಡಿನ ಪ್ರೀತಿ ನಾನ, ಕಣ್ಣಾಗ ಮಣ್ಣು ಹೊಗದೇನ.